ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ತುಂಬ ಜನರು ಇವತ್ತಿನ ದಿನಕ್ಕೋಸ್ಕರ ಕಾಯ್ತಾ ಇದ್ರು. ಬಜೆಟ್ನಲ್ಲಿ ಶಿಕ್ಷಕರಿಗೆ, ಶಿಕ್ಷಣ ಇಲಾಖೆಗೆ ಏನೆಲ್ಲ ಸಿಗುತ್ತೆ, ಬೆನಿಫಿಟ್ಸ್ ಏನೇನೆಲ್ಲ, ರಿಕ್ರೂಟ್ಮೆಂಟ್ ಮಾಡ್ತಾರಾ ಅಥವಾ ಏನು ಅನ್ನೋದು ಎಲ್ಲರಿಗೂ ಒಂದು ಗೊಂದಲದ ವಿಚಾರವಾಗಿತ್ತು. ಹಾಗೆ ಶಿಕ್ಷಕ ಅತಿಥಿ ಶಿಕ್ಷಕರಿಗೆ ಗೌರವಧನ ಹೆಚ್ಚಳ ಮಾಡಿರೋದಾಗಿರ್ಬೋದು ಅಥವಾ ಅತಿಥಿ ಉಪನ್ಯಾಸಕರಿಗೆ ಗೌರವಧನ ಹೆಚ್ಚಳ ಮಾಡಿರೋದಾಗಿರ್ಬೋದು. ಹಾಗೆಯೇ ಹೈದರಾಬಾದ್ ಕರ್ನಾಟಕಕ್ಕೆ ಮತ್ತು ನಾನ್ ಹೆಚ್ ಕೆಗೆ ಎಷ್ಟು ಪೋಸ್ಟ್ಗಳನ್ನು ಕಾಲ್ ಮಾಡಿದ್ದಾರೆ, ಇದೆಲ್ಲವನ್ನು ಕೂಡ ತಿಳ್ಕೊಳ್ತಕ್ಕಂತಹ ಒಂದು ಆಸಕ್ತಿ ಇವತ್ತಿನ ದಿನಕ್ಕೋಸ್ಕರ ದಿನಕ್ಕೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇದ್ವಿ. ಸೊ ಫೈನಲ್ ಆಗಿ ಇವಾಗ ಬಜೆಟ್ ಇವಾಗ ಏನು ಮಂಡನೆ ಆಗಿದೆ, ಶಿಕ್ಷಣ ಇಲಾಖೆಗೆ ಏನೇನೆಲ್ಲ ಸಿಕ್ಕಿದೆ ಅನ್ನೋದು ನಾನು ಆಲ್ರೆಡಿ ಒಂದು ಪೋಸ್ಟನ್ನು ಅಪ್ಲೋಡ್ ಮಾಡಿದೆ, ಒಂದು ವಿಡಿಯೋನ, ಅತಿಥಿ ಶಿಕ್ಷಕರ ಗೌರವಧನ ಹೆಚ್ಚಳ ಅಂತ ಹೇಳಿಬಿಟ್ಟು ಕೇವಲ ಎರಡು ಸಾವಿರ ರೂಪಾಯಿಗಳನ್ನು ಹೆಚ್ಚಳ ಮಾಡಿದ್ದಾರೆ ಅಷ್ಟೇ. ಸೊ ಆಗ್ರಹ ಏನಿತ್ತು ಅಂತ ಹೇಳಿದರೆ ಅಟ್ಲೀಸ್ಟ್ ಮೂವತ್ತು ಸಾವಿರಕ್ಕೆ ಹೆಚ್ಚಿಸಿ ಅನ್ನುವಂತಹ ಒಂದು ಏನು ಸ್ಟ್ರೈಕ್ ಮಾಡೋದಾಗಿರ್ಬೋದು ಅಥವಾ ಎಲ್ಲರ ಒಂದು ಆಗ್ರಹ ಆಗಿತ್ತು. ಅತಿಥಿ ಶಿಕ್ಷಕರಿಗೆ ಅಟ್ಲೀಸ್ಟ್ ಮಿನಿಮಮ್ ಅಂತಂದರೆ ಮೂವತ್ತು ಸಾವಿರ ರೂಪಾಯಿನ ಹೆಚ್ಚು ಮಾಡಬೇಕಾಗಿತ್ತು ಅಂತ. ಸೊ ಎರಡು ಸಾವಿರ ರೂಪಾಯಿನ ಹೆಚ್ಚು ಮಾಡಿದ್ದಾರೆ. ಇದರಿಂದ ಏನನ್ನು ಅನುಕೂಲ ಅಂತೂ ಆಗಿಲ್ಲ, ಪ್ರಯೋಜನವೂ ಆಗಿಲ್ಲ. ಹಾಗೆಯೇ ಏನು ಈ ರಿಕ್ರೂಟ್ಮೆಂಟ್ಗಳ ಬಗ್ಗೆ ಸಂಬಂಧಪಟ್ಟ ಹಾಗೆ H S T R H S T R G P S T R ಹಾಗೆಯೇ ಪಿ ಎಸ್ ಟಿ ಆರ್ ಆಗಿರ್ಬೋದು. ಸೊ ಎಷ್ಟೆಷ್ಟು ಪೋಸ್ಟ್ಗಳನ್ನು ಯಾವ್ಯಾವ ಭಾಗಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಇದು ನಾವು ಹೇಳ್ತಾ ಇರೋದಲ್ಲ, ಅಧಿಕೃತವಾಗಿ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳೇ ಘೋಷಣೆ ಮಾಡಿರೋ ಅಂಥದ್ದು. ಸೊ ಹೈದರಾಬಾದ್ ಕರ್ನಾಟಕ ಹಾಗೆ ನಾನ್ ಹೆಚ್ ಕೆ ವಿಭಾಗಗಳಿಗೆ ಎಷ್ಟು ಪೋಸ್ಟ್ಗಳನ್ನು ಇದು ಮಾಡಿದ್ದಾರೆ ಅಂತ. ಸೊ ಹೈದರಾಬಾದ್ ಕರ್ನಾ ಹೆಚ್ ಕೆಗೆ ಬಂದುಬಿಟ್ಟು ಕಲ್ಯಾಣ ಕರ್ನಾಟಕಕ್ಕೆ ಬಂದು ಐದು ಸಾವಿರದ ಇನ್ನೂರ ಅರವತ್ತ ಏಳು ಪೋಸ್ಟ್ಗಳನ್ನು ಇವಾಗ ಕಾಲ್ ಮಾಡಿರೋ ಅಂಥದ್ದು. ಹಾಗೆ H K non H K ವಿಭಾಗಕ್ಕೆ ಐದು ಸಾವಿರ ಹುದ್ದೆಗಳ ಭರ್ತಿಗೆ ಇವಾಗ ಆಲ್ರೆಡಿ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಸೊ ಇದು ಯಾವಾಗ ಆಗುತ್ತಪ್ಪ ಅಂತ ಹೇಳಿದ್ರೆ, ಒಳ ಮೀಸಲಾತಿ ಜಾರಿಗೆ ಬಂದ ನಂತರದಲ್ಲೇ ಎಲ್ಲ ಏನು ರಿಕ್ರೂಟ್ಮೆಂಟ್ಗಳನ್ನು ಹುದ್ದೆಗಳನ್ನು ಭರ್ತಿ ಮಾಡ್ತಕ್ಕಂತಹ ಪ್ರಕ್ರಿಯೆ ಆದಷ್ಟು ಬೇಗ ಶುರುವಾಗುತ್ತೆ. ನನ್ನ ಪ್ರಕಾರ ಈ ಈ ವರ್ಷದ ಕೊನೆಗೆ ಅಥವಾ ಆಗಸ್ಟ್ ಸೆಪ್ಟೆಂಬರ್ ಈ ಮಂತ್ನಲ್ಲಿ ಏನು ಮಾಡ್ಬೋದು ಅಂತಂದರೆ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂತಹ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಸೊ ಅದಕ್ಕಿಂತ ಮುಂಚೆ ಒಂದು ಟಿ ಇ ಟಿ ಎಕ್ಸಾಮನ್ನು ಮಾಡ್ತಾರೆ. ಸೊ ಮೊದಲಿಗೆ ಟಿ ಇ ಟಿ ಪರೀಕ್ಷೆಯನ್ನು ಮಾಡಿ ನಂತರ ರಿಕ್ರೂ ಏನು ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂತಹ ಚಾನ್ಸಸ್ ತುಂಬಾ ತುಂಬಾ ಇರೋದ್ರಿಂದ ನಿಮ್ಮ ಒಂದು ಪ್ರಿಪ್ರೇಷನ್ಸ್ ಈಗಲಿಂದನೇ ಶುರುವಾಗಲಿ. ಯಾವುದೇ ಒಂದು ಪರೀಕ್ಷೆಗೆ ನಾವು ತಯಾರಿ ನಡೆಸ್ತಾ ಇದ್ದೀವಿ, ಯಾವುದೇ ಒಂದು ಪರೀಕ್ಷೆನ ನಾವು ಅಟೆಂಡ್ ಮಾಡ್ತೀವಿ, ಆ ಕೆಲಸ ನನಗೆ ತಗೊಳ್ಬೇಕು ಅನ್ನುವಂತಹ ಒಂದು ಮೈಂಡ್ಸೆಟ್ ಇಟ್ಕೊಂಡಿದ್ರೆ ಮಿನಿಮಮ್ ಅಂತಂದ್ರು ಮೂರು ತಿಂಗಳುಗಳ ಕಾಲ ನಾವು ಏನು ಮಾಡಬೇಕು, ನಮ್ಮ ಒಂದು ಅಧ್ಯಯನವನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ಮೂರು ತಿಂಗಳುಗಳ ಕಾಲ ಕುತ್ಕೊಂಡು ನಾವು ಓದ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಾವು ಅಂದ್ಕೊಂಡಿರುವಂತಹ ಕೆಲಸವನ್ನು ನಾವು ತಗೊಳ್ಬೋದು. ಸೊ ಆಗಸ್ಟ್ ಅಂತಂದರೆ ಇನ್ನೂ ಟೈಮ್ ಇದೆ. ಈ ವರ್ಷದ ಕೊನೆಗೂ ಕೂಡ ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂತಹ ಸಂಭವ ಇರೋದ್ರಿಂದ, ಬಹಳಷ್ಟು ಬಹಳಷ್ಟು ಸಮಯ ಇರೋದ್ರಿಂದ ನಮಗೆ ಓದ್ಕೊಳ್ಳೋದಕ್ಕೆ ಕೂಡ ನಮಗೆ ಬಹಳನೇ ಸಮಯ ಸಿಗುತ್ತೆ. ಹಾಗಾಗಿ ನಿಮ್ಮ ಒಂದು ಪ್ರಿಪ್ರೇಷನ್ ಈಗಲಿಂದನೇ ಶುರುವಾಗಲಿ. ಇನ್ನು ಇವಾಗ ಕಾಲ್ ಮಾಡಿದರೆ ಇನ್ನು ಎಷ್ಟು ವರ್ಷಗಳಾಗುತ್ತೋ ಗೊತ್ತಿಲ್ಲ. ಎಷ್ಟೋ ಹೋರಾಟಗಳು, ಎಷ್ಟೋ ಬೇಡ್ಕೊಂಡ ಮೇಲೆ ನಮಗೆ ಇಷ್ಟು ಐದು ಸಾವಿರ ಪೋಸ್ಟ್ಗಳನ್ನು ಕಾಲ್ ಮಾಡಿದ್ದಾರೆ. ಸೊ ಈ ಈ ಒಂದು ಅವಕಾಶವನ್ನು ಬಿಟ್ಟರೆ ನಮಗೆ ಇದೇ ಥರ ಅವಕಾಶ ಮತ್ತೆ ಇನ್ನು ಎಷ್ಟು ವರ್ಷಗಳ ಕಾ ಆದಮೇಲೆ ಸಿಗುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಸಿಕ್ಕಿರ್ತಕ್ಕಂತಹ ಅವಕಾಶವನ್ನು ನಾವು ಬಹಳನೇ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ಳೋಣ. ಸೊ ಹಾಗಾಗಿ ನಿಮ್ಮ ಒಂದು ಪ್ರಿಪ್ರೇಷನ್ ಈಗಲೇ ಶುರುವಾಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಜನ ವೇಟ್ ಮಾಡ್ತಾ ಇದ್ರಿ ಶಿಕ್ಷಕ ಆಕಾಂಕ್ಷಿಗಳು. ಸೊ ಹಾಗಾಗಿ ಏನು ಬಜೆಟ್ನಲ್ಲಿ ಮಂಡಿಸಿದಾರೋ ಅದನ್ನು ನಾವು ಪಾಸಿಟಿವ್ ಆಗಿ ತಗೊಳ್ಳೋಣ, ಪರವಾಗಿಲ್ಲ. ಐದು ಸಾವಿರ ಶಿಕ್ಷಕರ ನೇಮಕಾತಿ ಆದಷ್ಟು ಬೇಗ ಆಗಲಿ ಅಂತ ನಾವು ಕೇಳ್ಕೊಳ್ಳೋಣ.
ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಖಾಲಿ ಇರುವ ಐದು ಸಾವಿರದ ಇನ್ನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಮುಂದುವರಿದು ಇಲಾಖೆಯಲ್ಲಿ ಇನ್ನೂ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ತರ್ಕಬದ್ಧಗೊಳಿಸಿ ಐದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.